Nagathihalli Chandrashekhara ನಿರ್ದೇಶಿಸಿದ ಹಿಟ್ ಸಿನಿಮಾ nanna preethiya hudugi ಸಿನಿಮಾಗೆ 24 ವರ್ಷಗಳು ತುಂಬಿದೆ. 2001ರಲ್ಲಿ ಬಿಡುಗಡೆಯಾದ ಈ ಚಿತ್ರದಲ್ಲಿ ಧ್ಯಾನ್ ಮತ್ತು ದೀಪಾಲಿ ಪುಟ್ಟು ಮತ್ತು ಚಿನ್ನು ಎಂಬ ಮುದ್ದಾದ ಪಾತ್ರಗಳಲ್ಲಿ ನಟಿಸಿದ್ದಾರೆ. ಈ ಕಥೆಯು ಚಂದ್ರಶೇಖರ್ ಅವರ ದಶಕದಷ್ಟು ಹಳೆಯದಾದ ಮಲೆನಾಡ ಹುಡುಗಿ, ಬಯಲುಸೀಮೆ ಹುಡುಗಿ ಎಂಬ ಸಣ್ಣ ಕಥೆಯನ್ನು ಆಧರಿಸಿದೆ. ಈ ಚಿತ್ರವನ್ನು ವಿಮರ್ಶಕರು ಸಾಧಾರಣ ಎಂದು ವಿಮರ್ಶಿಸಿದರು ಮತ್ತು ಬಾಕ್ಸ್ ಆಫೀಸ್ನಲ್ಲಿ ಸಂಗೀತದ ಹಿಟ್ ಎಂದು ಘೋಷಿಸಲಾಯಿತು. ಈ ಚಿತ್ರ 2001ರಲ್ಲಿ ಫಿಲ್ಮ್ಫೇರ್ ಪ್ರಶಸ್ತಿಗಳಿಗೆ ಭಾಜನವಾಯಿತು. ಈ ಚಿತ್ರದ ವಿಶೇಷತೆ ಕಥಾವಸ್ತು ಹಾಗೂ ಅದ್ಭುತವಾದ ಹಾಡುಗಳು. ಮನೋಮೂರ್ತಿ ಸಂಯೋಜನೆಯಲ್ಲಿ ಮೂಡಿಬಂದಂತಹ car car elnodi car ಸಖತ್ ಹಿಟ್ ಆಗಿತ್ತು. ಜೊತೆಗೆ ಜಾನಪದ ಹಾಡಾದಂತಹ moodal kunigal kere ನೋಡೋರ್ಗುಂದೈ ಹೋಗ ಈ ಹಾಡು ಸಹ ಪ್ರತಿಯೊಬ್ಬರೂ ಗುನುಗುವಂತಿತ್ತು. ಈ ಚಿತ್ರವು ಕರ್ನಾಟಕದಲ್ಲಿ ಅನೇಕ ಚಿತ್ರಮಂದಿರಗಳಲ್ಲಿ 175 ದಿನಗಳ ಪ್ರದರ್ಶನವನ್ನು ಪೂರ್ಣಗೊಳಿಸಿತು. 2001ರ ಕೊನೆಯಲ್ಲಿ ಮತ್ತು 2002ರಲ್ಲಿ ಇದನ್ನು TMS international English ಉಪಶೀರ್ಷಿಕೆಯಲ್ಲಿ ಮತ್ತು my favourite girl ಎಂಬ ಇಂಗ್ಲಿಷ್ ಶೀರ್ಷಿಕೆಯೊಂದಿಗೆ ಅಂತಾರಾಷ್ಟ್ರೀಯವಾಗಿ ಬಿಡುಗಡೆ ಮಾಡಲಾಯಿತು. 49ನೇ ಫಿಲ್ಮ್ಫೇರ್ ಪ್ರಶಸ್ತಿಗಳು ದಕ್ಷಿಣದ ಅತ್ಯುತ್ತಮ ನಿರ್ದೇಶಕ ಫಿಲ್ಮ್ಫೇರ್ ಪ್ರಶಸ್ತಿಗೆ ನಾಗತಿಹಳ್ಳಿ ಚಂದ್ರಶೇಖರ್ ಭಾಜನರಾಗಿದ್ದಾರೆ. ಈ ಚಿತ್ರ ತೆರೆ ಮೇಲೆ ಬಂದು ಇಂದಿಗೆ 24 ವರ್ಷಗಳು ತುಂಬಿದೆ.